ಮೊಗಳ್ಳಿ ಗಣೇಶ್ ಅವರು ಕಳೆದ ಒಂದು ತಿಂಗಳ ಹಿಂದೆ ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಎಂದು ಜೆ ಎಸ್ ಎಸ್ ಆಸ್ಪತ್ರೆಗೆ ಅವರು ದಾಖಲಾಗಿದ್ದರು. ಅದಕ್ಕಿಂತ ಮುಂಚೆ ಒಂದು ಎರಡು ಮೂರು ಸಾರಿ ಜೆ ಎಸ್ ಎಸ್ ಆಸ್ಪತ್ರೆಗೆ ಬಂದು ಹೋಗೋದು, ತೋರಿಸ್ಕೊಳ್ಳೋದು, ಟ್ರೀಟ್ಮೆಂಟ್ ತಗೊಳ್ಳೋದು ಇತ್ತು. ಆವಾಗೆಲ್ಲ ನನಗೆ ಫೋನ್ ಮಾಡ್ತಿರು, ನಾನು ಆಸ್ಪತ್ರೆಗೆ ಹೋಗ್ತಿದ್ದೆ, ಅವ್ರನ್ನ ವಿಚಾರಿಸ್ಕೊಂಡು ಬರ್ತಿದ್ದೆ, ಅವ್ರಿಗೆ ಏನೂ ಆಗಲ್ಲ ಇರಿ ಸರ್, ಆರೋಗ್ಯ ಚೆನ್ನಾಗಾಗುತ್ತೆ. ಸೆಪ್ಟೆಂಬರ್ ಐದು ನಮಗೆ ಸ್ವಾಮಿ ಆನಂದ್ ಅವರು ಫೋನ್ ಮಾಡಿದ್ರು, ಗುರುಗಳಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬಿಟ್ಟಿದ್ದಾರೆ, ತುರ್ತು ಇದೆ, ಐದು ಬಾಟ್ಲು ರಕ್ತ ಬೇಕಿದೆ. ಅವತ್ತು ಈದ್ ಮಿದ ಈದ್ ಮಿಲಾದ ಹಬ್ಬ ಕೂಡ ರಜಾ ನಮಗೆ. ಆದರೂ ನಮ್ಮ ವಿದ್ಯಾರ್ಥಿಗಳು ಯಾರು ಇಲ್ವಲ್ಲ ಅಂತ ನೋಡಿ ಹೇಗೋ ಅವರು ಇವ್ರನ್ನೆಲ್ಲ ಕರೆದು ಐದು ಜನ ಕಳಿಸಿ ಅವ್ರಿಗೆ ರಕ್ತ ಕೊಡ್ಸಾಯಿತು. ಅವ್ರು ಗುಣವಾದರೂ ಮತ್ತೆ ಹೋದರು ಅವರು. ಸೆಪ್ಟೆಂಬರ್ ಐದಕ್ಕೆ ಅವ್ರಿಗೆ ಬ್ಲಡ್ ಕೊಡಿಸಿ ಗುಣವಾಗಿ ಅವ್ರು ಹೋದ್ಮೇಲೆ ಅಕ್ಟೋಬರ್ ಐದಕ್ಕೆ ಅವ್ರು ತೀರ್ಕೊಂಡಿದ್ದಾರೆ. ಅಕ್ಟೋಬರ್ ಐದು ಸೇಮ್ ಡೇ ಅವ್ರು ತೀರ್ಕೊಂಡಿದ್ದಾರೆ. ಅದು ನಮಗೆ ಬಹಳ ನೋವಿನ ಸಂಗತಿ. ಯಾಕಂದರೆ ಅವರು ನನಗೆ ಮೇಷ್ಟ್ರು ಕೂಡ. ಅವರು ಎಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆ ಜಾನಪದ ವಿಭಾಗದ ಒಳಗಡೆ ಅವರು, ನಾನು ಎರಡನೇ ವರ್ಷದ ಹೆಮ್ಮೆ ಜಾನಪದ ಓದುವಾಗ ಜನಪದ ಗದ್ಯ ಕಥನಗಳು ಅನ್ನುವಂಥ ಒಂದು ಪತ್ರಿಕೆಯನ್ನು ಒಂದೂವರೆ ತಿಂಗಳು ಅವರು ತಗೊಂಡಿದ್ದರು. ಮಹಾರಾಜ ಕಾಲೇಜಲ್ಲಿ ಒಂದೆರಡು ವರ್ಷ ಮಾಡಿದರು, ನಮ್ಮ ಮಾನಸ ಗಂಗೋತ್ರಿಯಲ್ಲೂ ಕೂಡ ಮಾಡಿದರು. ನಮಗೆ ರಾಜಪ್ಪ ದಳವಾಯಿ ಕೂಡ ನನಗೆ ಒಂದು ವರ್ಷ ಇಂಡಿಯನ್ ಫೋಕ್ ಫೋಕ್ಲೋರನ್ನು ಪ ಪಾಠ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ನಮಗೆ ಅವರು ಜಾನಪದ ವಿಷಯವನ್ನು ಭಾಳ ವಿಸ್ತಾರವಾಗಿ ಬೇರೆ ಬೇರೆ ನೆಲೆಗಳಲ್ಲಿ, ಯಾಕಂದರೆ ಈಗಾಗಲೇ ಬಂದಿದ್ದಂಥ ಸ್ವಾತಂತ್ರ್ಯ ಪೂರ್ವದ ದೇ ವಿದೇಶಿ ವಿದ್ವಾಂಸರು ಮತ್ತು ದೇಶಿ ವಿದ್ವಾಂಸರು ಜಾನಪದವನ್ನು ಕಟ್ಟಿಕೊಟ್ಟಿದ್ದಂಥ ಮಾದರಿಯನ್ನು ಒಡೆದು ಒಂದು ದೇಶೀಯ ನೆಲೆಯಲ್ಲಿ ಜಾನಪದವನ್ನು ಹೇಗೆ ಸಾಮುದಾಯಿಕ ಮತ್ತು ಕುಲಶಾಸ್ತ್ರೀಯ ನೆಲೆಯಲ್ಲಿ ಅಧ್ಯಯನ ನಾವು ಮಾಡ್ಬೋದು ಅನ್ನುವಂಥದ್ದನ್ನು ಅವರು ನಮಗೆ ನಮಗೆ ಶಿಕ್ಷಣವನ್ನು ಪಾಠವನ್ನು ಮಾಡುವಾಗ ಎಮ್ ಎ ತರಗತಿ ಒಳಗೆ ನೀಡ್ತಾಯಿದ್ರು. ನಿಜಕ್ಕೂ ಕೂಡ ನಮಗೆ ಅವರು ಮೈಸೂರು ಬಂದಾಗ ತುಂಬ ಕೊನೆಯ ಕಾಲದಲ್ಲಿ ಅವರು ಏನು ಸಿಟ್ಟು, ಸೆಡವು, ಕೋಪ ಇತ್ತು, ಆರಂಭದಲ್ಲಿ ಕೊನೆ ಕೊನೆಗೆ ಇರಲಿಲ್ಲ ಅವ್ರಿಗೆ. ಅವರ ಆರೋಗ್ಯ ಅದನ್ನೆಲ್ಲ ಕಮ್ಮಿ ಮಾಡಿತ್ತು ಅಂತ ನನಗೆ ನಾನು ಅಂದ್ಕೊಂಡಿದ್ದೀನಿ. ಆರಂಭದಲ್ಲಿ ನಮ್ಮನ್ನು ಕೂಡ ಭಾಳಷ್ಟು ಬೇಜವಾಬ್ದಾರಿಯಿಂದ ಮಾತಾಡ್ ನಮ್ಮನ್ನು ಬೇರೆ ಬೇರೆ ಥರ ಮಾತಾಡಿರೋದು ಉಂಟು. ಆದರೂ ಗುರುಗಳಲ್ವ ಅನ್ ಅಂತ ನಾವು ಅದೆಲ್ಲ ಸಹಿಸ್ಕೊತಿದ್ವು. ಆದರೂ ಅವರ ಹೃದಯ ಹೃದಯವಂತಿಕೆ ಇದೆಯಲ್ಲ, ಅದು ತುಂಬ ಮಾನವೀಯ ಮೌಲ್ಯಗಳಿಂದ ತುಂಬಿ ತುಳುಕಿರ್ತಿತ್ತು ಅನ್ನುವಂಥ ನನಗೆ ಅನ್ನಿಸ್ತಾ ಇದ್ದು.
ಅವ್ರ ಮನೆಯವರು ತುಂಬ ಒಳ್ಳೆಯವರು. ಅವ್ರ ಮನೆ, ಅವರ ಹೆಂಡತಿ ಇದ್ದಾರಲ್ಲ, ಅವರು ಅವ್ರ ಮಕ್ಕಳು, ಅವ್ರು ಹೆಚ್ಚು ಓದಿಲ್ಲ ಅಂತ ಅನಿಸುತ್ತೆ. ಆದರೆ ಅವರ ಮೊಗಳಿಯವರನ್ನು ಎಷ್ಟು ಮಟ್ಟಿಗೆ ಪ್ರೀತಿಸ್ತಿದ್ರು, ಅವ್ರನ್ನ ಎಷ್ಟು ಮಟ್ಟಿಗೆ ಗಮನಿಸ್ಕೋತಾ ಇದ್ರು. ನಾವೆಲ್ಲ ಹೋದರೆ ನಿಮ್ಮನ್ನು ಕೇಳ್ತಾರೆ, ಬನ್ನಿ ಬನ್ನಿ ನೀವೆಲ್ಲ ಬನ್ನಿ, ನೀವು ಮಾತಾಡಿಸಿ ಬನ್ನಿ ಅನ್ನೋರು. ಕೊನೆಯ ಕ ಕಾಲಘಟ್ಟದಲ್ಲಿ ಅವ್ರೇನು, ನಂಜಯ್ಯ ನಾನು ಹೆಚ್ಚು ದಿನ ಹೆಚ್ಚು ದಿನ ನಾನು ಬದುಕಲ್ಲ ಕಣೋ, ನಾನು ಹೋಗ್ಬಿಡ್ತೀನಿ ನಾನು ಅಂತ ನೇರವಾಗಿ ಅವ್ರು ಹೇಳ್ತಾರೆ. ಇಷ್ಟೇ ಇಷ್ಟೇ ದಿನದಲ್ಲಿ ನಾನು ಹೋಗ್ಬಿಡ್ತೀನಿ, ನನಗೆರಡೂ ಹೋಗ್ಬಿಟ್ಟಿದೆ, ಡಾಕ್ಟ್ರು ಹೇಳ್ಬಿಟ್ಟಿದ್ದಾರೆ, ನನಗೆರಡನ್ನೂ ರೀಪ್ಲೇಸ್ ಮಾಡು ಅಂತ ಹೇಳ್ತಾ ಇದ್ದಾರೆ, ಹೆಂಗೆ ಮಾಡೋದು ಅದನ್ನು, ಹೆಂಗೆ ಮಾಡೋದು ಅದನ್ನು, ಕಷ್ಟ ಆಗ್ತಾಯಿದೆ, ನಾನು ನನ್ನ ಬಾಡಿ ಸ್ಪಂದಿಸ್ತಾ ಇಲ್ಲ, ರೀಪ್ಲೇಸ್ ಆದರೂ ಕೂಡ ನಾನು ನನಗೆ ಬಾಡಿ ಸ್ಪಂದಿಸ್ತಾ ಇಲ್ಲ, ಹಾಗಾಗಿ ನಾನು ನನಗೆ ಎಷ್ಟು ದಿನ ಇರ್ತೀನಿ ಅಷ್ಟು ದಿನ ಮೈಸೂರಿನಲ್ಲಿ ನನಗೆ ಗೆಳೆಯರು ಕಮ್ಮಿ, ಯಾರು ಈ ಥರದವ್ರು ಬಂದರೆ ಇಂಥ ಸಂದರ್ಭಗಳು ಪ್ರೀತಿ ಇದ್ದಾಗ ಬರ್ತಾರೆ, ಚೆನ್ನಾಗಿದ್ದಾಗ ಬರ್ತಾರೆ, ಅದರ ಕಷ್ಟ ಅಂದಾಗ ಯಾರು ಕೈ ಇಡಲ್ಲ. ನಾನು ಯಾರಿಗೂ ಕೂಡ ಫೋನ್ ಮಾಡೋಕ್ಕೆ ಹೋಗಲ್ಲ, ನಿನಗೆ ಮಾಡಿದ್ದೀನಿ, ನೀನು ಬಂದು ಒಂಚೂರು ನನಗೆ ಒಂದು ಮನೆ ಹುಡುಕು, ಮೈಸೂರಲ್ಲಿ ಉಳ್ಕೊಳ್ಬೇಕು ಅಂತ ನಂಗೆ ಆಸೆ. ಕೊನೆ ಕಾಲದಲ್ಲಿ ನಾನು ಮೈಸೂರಲ್ಲಿ ಸೆಟ್ಲ್ ಆಗಬೇಕು, ನನಗೆ ಹೊಸಪೇಟೆಯಲ್ಲಿ ನಂಗೆ ಜನ ಇಲ್ಲ, ಹೊಸಪೇಟೆಯಲ್ಲಿ ನಂಗೆ ವಿದ್ಯಾರ್ಥಿಗಳಿಲ್ಲ, ಹೊಸಪೇಟೆ ವಾತಾವರಣ ನಂಗೆ ಇಷ್ಟ ಆಗಲ್ಲ, ಅಲ್ಲಿ ಒಳ್ಳೊಳ್ಳೆ ವೈದ್ಯಕೀಯ ಸೌಲಭ್ಯಗಳಿಲ್ಲ, ಒಳ್ಳೆ ಡಾಕ್ಟ್ರುಗಳಿಲ್ಲ, ಹಾಗಾಗಿ ನಾನು ಮೈಸೂರು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಎಲ್ಲರೂ ಒಂದು ಮನೆ ಕೊಡಿಸೋ ಪ್ರಯತ್ನ ಮಾಡು, ಒಂದು ಬಾಡಿಗೆ ಮನೆ ಕೊಡಿಸೋ ಪ್ರಯತ್ನ ಮಾಡು ಅಂದಾಗ ನಾವು ನಮ್ಮ ನಮ್ಮ ವಿದ್ಯಾರ್ಥಿ ಮಿತ್ರರ ಮೂಲಕ ಒಂದೆರಡು ಮ ಎರಡು ಕಡೆ ಬಾಡಿಗೆ ಮನೆ ಕೇಳೋದಾಯಿತು. ಆಗ ಒಂದೆರಡು ಕಡೆ ಅವರು ಬೇರೆ ಬಾಡಿಗೆದಾರರು ಜಾತಿಯನ್ನ ಕಾರಣಕ್ಕೆ ಕೆಲವು ನಿರಾಕರಣೆ ಮಾಡಿದ್ರು. ಆಮೇಲೆ ಮೊಗಳ್ಳಿ ಗಣೇಶ್ ಅವರ ಹೆಸರು ಹೇಳಿದಾಗ ಮೊಗಳ್ಳಿ ಅವರ ಅವರು ನಾನ್ ವೆಜ್ಜಾ ವೆಜ್ಜಾ ಅಂತ ಕೂಡ ಕೇಳಿದ್ರು. ಇಲ್ಲ, ಅವರು ನಾನ್ ವೆಜ್ಜೇ ಆದರೆ ಬಿಟ್ಬಿಟ್ಟಿದ್ದಾರೆ ಈಗ ಅಂತಂದಾಗ ನಾವು ನೋಡಿ ಹೇಳ್ತೀವಿ ಅಂತೆಲ್ಲ ಅವ್ರಿಗೆ ಆ ಮಾತುಗಳೆಲ್ಲ ನಾವು ಹೇಳಲಿಲ್ಲ. ಹಾಗಾಗಿ ಅವರು ಕೊನೆಯ ಕಾಲದಲ್ಲಿ ಬಹಳಷ್ಟು ಅವರು ಅವರ ಅಂತಃಕರಣ ಇನ್ನೊಂದಷ್ಟು ದಿನಗಳ ಕಾಲ ನಾವು ಬದುಕಬೇಕು, ನಿಮ್ಮೆಲ್ಲರೂ ಒಟ್ಟಿಗೆ ಇರಬೇಕು ಅಂತ ಮಿಡಿತಿತ್ತು. ಅವರು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅವರ ದಲಿತ ಜಾನಪದ ಅಂತ ಒಂದು ಪುಸ್ತಕ, ಅದು ನಾವು ಕಾಳೇಗೌಡರು ಸರು ಕೂಡ ಬಂದಿದ್ದರು, ಕೃಷ್ಣಮೂರ್ತಿ ಎನ್ನೂರು ಸರು ಅದಕ್ಕೆ ಬರಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಬರಲಿಲ್ಲ. ಅದನ್ನು ನಾವು ಕೂಡ ಅಲ್ಲಿ ಆಯೋಜನೆ ಮಾಡಿದ್ವು ಅಲ್ಲಿ. ಆವಾಗಲೂ ಕೂಡ ಅವ್ರಿಗೆ ಅವರು ಭಾಳ ಅವ್ರು ಹೇಳ್ತಿದ್ರು, ಪತ್ರ ಕೂಡ ಬರೆದಿದ್ರು, ನಾನು ಒಂದು ನಂದು ಇದೊಂದು ಜಾನಪದ ಪುಸ್ತಕ, ದಲಿತ ಜಾನಪದವನ್ನು ಪುಸ್ತಕವನ್ನು ಗಂಗೋತ್ರಿ ಒಳಗಡೆ ಎಲ್ಲರೂ ಒಂದು ಕಡೆ ಬಿಡುಗಡೆ ಮಾಡಿಸ್ಕೊಡಪ್ಪ, ನಂಗೆ ಸಾರ್ಥಕ ಆಗುತ್ತೆ ಅಂತ ಕೂಡ ಅವರು ಪತ್ರ ಬರೆದಿರು. ಹಾಗಾಗಿ ಆ ಆ ಪುಸ್ತಕವನ್ನು ನಾವು ಭಾಳ ಪ್ರಾಮಾಣಿಕವಾಗಿ ಕಾಳೇಗೌಡರು ಸರು ನಾವು ನಮ್ಮ ಗಂಗೋತ್ರಿ ಮಿತ್ರರೆಲ್ಲ ಸೇರ್ಕೊಂಡು ಮಾಡಿದ್ವು. ಅದು ಅವರು ಒಂದು ಪ್ರಕಾಶನ ಕೂಡ ಮಾಡಿದರು ಆರಂಭದ ಕೊನೆಯ ದಿನಗಳಲ್ಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ಪುಸ್ತಕ ಅದು, ಅವರು ಬರೆದಂಥ ಕೊನೆಯ ಪುಸ್ತಕ ದಲಿತ ಜಾನಪದ. ಅದು ದಲಿತ ಪ್ರಕಾಶನ ಅಂತ ಅವರು ಒಂದು ಪ್ರಕಾಶನವನ್ನು ಮಾಡಿ ಅದರ ಮೊದಲ ಕೃತಿ ಅದು. ಆ ಮೊದಲ ಕೃತಿ ಅದು. ಅವರು ಹೇಳ್ತಿದ್ರು, ನನ್ನ ನಾನು ಸಾಕಷ್ಟು ಪ್ರಕಾಶಕರು ನನ್ನನ್ನು ನನ್ನ ಪುಸ್ತಕಗಳನ್ನ ಪ್ರಕಟ ಮಾಡಿದ್ದಾರೆ. ಆರಂಭದಲ್ಲಿ ಜಾಸ್ತಿ ಜನ ನನ್ನ ಪುಸ್ತಕಗಳನ್ನ ಪ್ರಕಟ ಮಾಡ್ತಿರು, ಆಮೇಲೆ ಕೆಲವು ಪ್ರಕಾಶಕರು ಯಾಕೋ ನನ್ನ ಪುಸ್ತಕಗಳನ್ನ ಪ್ರಕಟ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು ಹಾಗಾಗಿ ಆ ಕಾರಣಕ್ಕೆ ನಾನೇ ಒಂದು ಪ್ರಕಾಶನವನ್ನು ಮಾಡೋಣ ಅಂತ ಹೇಳಿ ದಲಿತ ಪ್ರಕಾಶನ ಅಂತ ಒಂದು ಪ್ರಕಾಶನ ಮಾಡಿ ಅದರಲ್ಲಿ ದಲಿತ ಜಾನಪದ ಅನ್ನೋ ಅನ್ನೋವನ್ನ ಪುಸ್ತಕವನ್ನು ತಂದಿದ್ದ. ಆ ಮೂಲಕ ನಾನು ವಯಸ್ಸಾದ ಮೇಲೆ, ನಾನು ನಿವೃತ್ತಿ ಆದಮೇಲೆ ಒಂದಷ್ಟು ನೆಲ ನೆಲಮೂಲದ ಈ ಬರಹಗಾರರು ಏನಿದ್ದಾರೆ, ಈ ಅಲಕ್ಷಿತವಾದಂಥ ದಮನಿತಕ್ಕೆ ಒಳಗಾದಂಥ ಬರಹಗಾರರು ಏನಿದ್ದಾರೆ ಅವರ ಲೇ ಪುಸ್ತಕಗಳನ್ನು ಈ ಪ್ರಕಾಶನದ ಮೂಲಕ ತರುವಂಥ ಒಂದು ಆಲೋಚನೆಯನ್ನು ಕೂಡ ಅವರು ಅವರು ಮಾಡಿದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅವರು ಕೆ ಉದ್ಯೋಗ ತಗೊಳ್ಬೇಕು, ನಾನು ಕೆಲಸ ಮಾಡಬೇಕು, ಸಾಕಷ್ಟು ಶ್ರಮ ಹಾಕಿದರು. ಬಟ್ ಅವ್ರಿಗೆ ಆಗಲಿಲ್ಲ. ಇಲ್ಲಿ ವಾತಾವರಣ ಯಾಕೋ ಅವರನ್ನು ಇಲ್ಲಿ ಸ್ವೀಕಾರ ಮಾಡಲಿಲ್ಲ ಅಂತ ನನಗೆ ಅನಿಸುತ್ತೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾನು ಕೂಡ ಆಸ್ಪಿರೆಂಟಾಗಿ ಹೋಗಿದ್ದೆ. ಕಾಳೇಗೌಡ ನಾಗವಾರ ಸರ್ ಕ ಕರ್ನಾಟಕ ವಿಶ್ವವಿದ್ಯಾಲಯ, ಕನ್ನಡ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು ಕೂಡ ಆಗಿದ್ದರು. ಆವಾಗ ಅವ್ರಿಗೆ ಅಲ್ಲಿ ಅವ್ರಿಗೆ ಕೆಲಸ ಆಯಿತು, ಬಹಳಷ್ಟು ಸಂತೋಷ ಆಯಿತು. ಅವರು ಕನ್ನಡ ಸೃಜನಶೀಲ ಸಾಹಿತ್ಯ ಮತ್ತು ಜಾನಪದ ಎರಡೂ ಸಾಹಿತ್ಯವನ್ನು ಸಮ್ ಸಮನ್ವಯ ನೆಲೆಯಲ್ಲಿ ಅದನ್ನು ಬ ಬರವಣಿಗೆಯನ್ನು ಇಟ್ಕೊಂಡು ಬರವಣಿಗೆಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಕನ್ನಡ ವಿಮರ್ಶಾ ಲೋಕ ಅವರ ಸಾಹಿತ್ಯದ ಮಗ್ಗಲುಗಳನ್ನು ಸರಿಯಾಗಿ ಅಳೆದು ಸುರಿಲಿಲ್ಲ ಅನ್ನೋದೊಂದು ಒಂದು ನೋವು ನಮಗೂ ಕೂಡ ನಮಗೂ ಕೂಡ ಇದೆ. ಸಾಹಿತ್ಯ ವಿಮರ್ಶಾ ಲೋಕ ಅಷ್ಟರ ಮಟ್ಟಿಗೆ ಅವ್ರನ್ನ ಅವ್ರನ್ನ ವಿಚಾರಗಳನ್ನ ಮುನ್ನೆಲೆಗೆ ತರಲಿಲ್ಲ. ಮತ್ತು ಸರ್ಕಾರಗಳು ಕೂಡ ಅವ್ರಿಗೆ ಅವರ ಸಾಧನೆಗೆ ಸಾಕಷ್ಟು ಪ್ರೋತ್ಸಾಹ ನೀಡಲಿಲ್ಲ. ಅವ್ರಿಗೆ ಕೊನೆಗೆ ಒಂದು ರಾಜ್ಯೋತ್ಸವ ಕೂಡ ಅವ್ರು ಬದುಕಿದಾಗ ಬರಲಿಲ್ಲ. ಅದು ಒಂದು ನೋವಿನ ಸಂಗತಿ. ಎಲ್ಲ ಹಿರಿಯರಿದ್ದಾರೆ, ಮರಣೋತ್ತರವಾಗಿರೋರ್ಗೊಂದು ರಾಜ್ಯೋತ್ಸವ ಅಥವಾ ಪಂಪ ಪ್ರಶಸ್ತಿ ಬಂದರೆ ಅವರ ಆತ್ಮಕ್ಕೆ ಎಲ್ಲೋ ಒಂದು ಕಡೆ ಶಾಂತಿ ಸಿಗುತ್ತೆ. ಅವರೆಲ್ಲ ವಿದ್ಯಾರ್ಥಿಗಳಿಗೆ, ಅವರೆಲ್ಲ ಬಂಧುಗಳಿಗೆ, ಅವರೆಲ್ಲ ವಾರ್ಗೆಯವರಿಗೆ, ಅವರೆಲ್ಲ ಸಮಕಾಲೀನರಿಗೆ ಅದು ಹಿತ ಅನಿಸುತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.